ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಇದು ಶನಿವಾರದ vlog ಆಗಿರುತ್ತೆ. ಶನಿವಾರದ ವ್ಲಾಗಲ್ಲಿ ತುಂಬ ಸ್ಪೆಷಲ್ ಆಗಿರೋ ಒಂದು ಮಾಹಿತಿ ಕೊಡ್ತೀನಿ, ಅದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ಆ ಮಾಹಿತಿ ಏನು ಅಂತ ತಿಳ್ಕೊಳ್ಬೇಕಾ? ಹಾಗಿದ್ರೆ ಕೊನೆವರೆಗೂ ವೀಡಿಯೋ ನೋಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಶನಿವಾರ ಬೆಳಗ್ಗೆ ನಾನು ಅಕ್ಕಿ ರೊಟ್ಟಿ ಮತ್ತು ಬದನೆಕಾಯಿ ಎಣ್ಗಾಯಿ ಮಾಡಿದ್ದೆ. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಒಂದು ಐಡಿಯಾ ಉಳೀತು. ಅದೇನೆಂದರೆ, ಮನುಷ್ಯ ಕೆಲವೊಂದು ಸಲ ತುಂಬ ಎಂತ ಎತ್ತರದಲ್ಲಿ ಇದ್ಬಿಟ್ಟಿರ್ತಾನೆ. ಯಾಕಂದರೆ ಅವನ ಹಣಕಾಸು, ಹಾಗೆ ಸುತ್ತಮುತ್ತ ವಾತಾವರಣ ಆಗಿರ್ಬೋದು, ಪ್ರತಿಯೊಂದರಲ್ಲಾಗಿರ್ಬೋದು, ನಾನೇ ತುಂಬ ರಿಚ್ ಇದ್ದೀನಿ, ಶ್ರೀಮಂತ ಆಗಿದ್ದೀನಿ, ಶ್ರೇಷ್ಠವಾಗಿರೋದು ನಾನೇ, ನನ್ನ ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ಅವನು ತಿಳ್ಕೊಂಡಿರ್ತಾನೆ. ಅರ್ಧದಲ್ಲೇ ಶ್ರೀಮಂತಿಕೆ ನೋಡಿ ತುಂಬ ಅತಿ ಸುಲಭವಾಗಿಯೇ ಶ್ರೀಮಂತಿಕೆನ ಯಾರು ನೋಡ್ತಾರೆ ಆಗಲಿ, ಮತ್ತು ಇನ್ನು ಕೆಲವರು ತುಂಬ ಶ್ರೀಮಂತಿಕೆ ಅನ್ನೋದಕ್ಕಿಂತ ತುಂಬ ಏನಂದರೆ ಶ್ರೇಷ್ಠವಾಗಿದ್ದೀನಿ, ನನ್ನ ಬಿಟ್ಟರೆ ಯಾರೂ ಇಲ್ಲ, ನಾನು ನಂದು, ನಾನೇ ಎಲ್ಲ ಅನ್ನೋದನ್ನು ಅವನು ಗರ್ವ ಪಡ್ತಿರ್ತಾನೆ. ಆದರೆ ಅವನಿಗೆ ಗೊತ್ತಿರಲ್ಲ, ಆ ಗರ್ವ ಪಡೋದಕ್ಕೂ ಮುಂಚೆ ಅವನು ಹೇಗಿದ್ದ, ಯಾವ ಥರ ಇದ್ದ ಅನ್ನೋದನ್ನು ಮರ್ತೇ ಬಿಡ್ತಾನೆ. ಅದು ಏನು ಪರ್ಮನೆಂಟಾಗಿರಲ್ಲ. ಆ ಥರ ಗರ್ವ ಪಟ್ಕೊಂಡು ಆತ್ಮವಿಶ್ವಾಸಕ್ಕೆ ವಂಚನೆ ಮಾಡಿಕೊಂಡು ಒಂದು ಸತ್ಯವಾಗಲಿ ಮತ್ತು ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಅಹಂ ಪಡೋದಾಗಲಿ ಅದನ್ನು ಅವನು ತಿಳ್ಕೊಂಡೇ ಇರಲ್ಲ. ಆದರೆ ಅದೆಲ್ಲದನ್ನು ಮೀರಿ ನಾನು ಯಾವುದೂ ಅಲ್ಲ, ನಾನು ಏನೂ ಅಲ್ಲ, ಒಂದು ಅಸ್ತಿತ್ವ ಅಷ್ಟೇ ಅನ್ನೋದನ್ನು ಅವನು ಮರೆತು ಬಿಟ್ಟಿರ್ತಾನೆ. ಆದರೆ ಆ ಅಸ್ತಿತ್ವನ ಅಂದರೆ ಭೂಮಿಗೆ ತಂದು ಆ ಮನುಷ್ಯನ ಅಂತ ಮನುಷ್ಯನ ಒಂದು ರೆಡಿ ಮಾಡೋದು ಆ ಭಗವಂತ. ಆ ಭಗವಂತನಿಂದ ಎಲ್ಲವೂ ಸಾಧ್ಯ, ಆದರೆ ಮನುಷ್ಯನಿಂದ ಸಾಧನೆ ಮಾಡ್ಬೋದು ಹೊರತು ಭಗವಂತ ಆಗೋದಕ್ಕಾಗಲ್ಲ ಅಲ್ವಾ? ಬುದ್ಧ ಒಂದು ಕಡೆ ಹೇಳ್ತಾರೆ, ಮನುಷ್ಯ ಎಷ್ಟೇ ಕೆಂಪಗಿದ್ರೂ ಅವನ ನೆರಳು ಮಾತ್ರ ಕಪ್ಪಗಿರುತ್ತೆ ಅಂತ. ನಾನು, ನಾವು ಶ್ರೇಷ್ಠ ಅನ್ನೋದು ಆತ್ಮವಿಶ್ವಾಸ, ಅದೇ ನಾನೇ ಅನ್ನೋದು ಗರ್ವ, ಅಹಂಕಾರ ಅಂತ ಹೇಳ್ತಾರೆ. ಈ ಲೈನ್ನ ಅರ್ಥ ಮಾಡಿಕೊಂಡ್ರೆ, ಬುದ್ಧ ಹೇಳಿರೋ ಮಾತನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಜೀವನ ತುಂಬ ಸಾರ್ಥಕತೆಯ ಬದುಕನ್ನ ಬಾಳ್ಬೋದು. ಹಾಗೆಯೇ ನಾನು, ನಂದು ಅನ್ನೋದನ್ನು ಬಿಡಿ, ಇಲ್ಲಿ ಏನೇನೋ ಅಲ್ಲ, ಅಂದರೆ ಇರೋವರೆಗೂ ಅಷ್ಟೇ ನಾವು ಏನು ಅಸ್ತಿತ್ವವಾಗಿ ಅಂದರೆ ವಾಸ್ತವವಾಗಿ ಇರ್ತೀವಿ, ಅದಷ್ಟೇ ನಮ್ಮ ಜೀವನ. ನಾವು ಈ ಲೋಕನೇ ಬಿಟ್ಟು ಹೋದ್ಮೇಲೆ ನಮ್ದು ಏನೇನೋ ಪಾತ್ರ ಏನೂ ಇಲ್ಲ. ಸೊ ಇಲ್ಲಿ ನಾನು ಸಾರಾಂಶ ಹೇಳೋದೊಂದೇ, ಎಲ್ಲವೂ ಒಂದೇ, ಎಲ್ಲರೂ ಒಂದೇ. ಬಣ್ಣದಿಂದ ಆಗಲಿ, ವ್ಯಕ್ತಿತ್ವದಿಂದ ಆಗಲಿ, ಶ್ರೀಮಂತಿಕೆಯಿಂದಾಗಲಿ ಅಳಿಬೇಡಿ, ಎಲ್ಲರೂ ಒಂದಾಗಿ ನಗ್ನಗ್ತಾ ಇರಿ.